Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ರೂಟೀನ್ ಅಂತೂ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗೈತ್ರಿ. ಅರ್ಶಿಯನು ಎದ್ದು ಆಕಿನೂ ರೆಡಿ ಆದ್ಲು, ತಲೆ ಬಾಚ್ಬೇಕಂತ ಆಕಿದ ಪರೀಕ್ಷೆ ಐತಲ್ರಿ ಇವಾಗ. ನಾನು ಸ್ವಲ್ಪ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ದರ್ಗಾಕ್ಕೆ ಹೋಗ್ಬಂದು ಆಕಿ ತಲೆ ಬಾಚ್ತೀನಿ. ಹೋಗ್ಬರ್ಲ ಅರ್ಶಿಯ? ಹ್ಞೂ ಅಂದ್ರೆ ಒಂಬತ್ತು ಗಂಟೆ ಆಗೈತ್ರಿ. ಆಕಿ ಇನ್ನೂ ಪೌಣ ತಾಸು ಐತ್ರಿ. ಹತ್ತಕ್ಕೆ ಹದಿನೈದು ನಿಮಿಷ ಕಡಿಮೆ ಇದ್ದಾಗ ಹೋಗ್ತಾಳ್ರಿ ಆಕಿ.
ಮಮ್ಮಿ ಕಾಲು ನೋವು ಕಡಿಮೆ ಆತ?
ಹ್ಞೂ ಸ್ವಲ್ಪ ಸ್ವಲ್ಪ ನೋಸ್ತಾವ ನಾವು ಮಕ್ಳ ಕಡಿಮೆ ಆಗ್ಬೇಕಲ್ಲ ಅವು.
ಬಿಸಿನೀರು ಕುಡಿ, ಬಿಸಿನೀರು ಮಾಡೀನಿ.
ಹ್ಞೂ ಭಾಳ ಕಾಸ್ಬಿಟ್ಟು ಬಿಸ್ತೀರಿ ಇವನ್ನ.
ಅದಕ್ಕೆ ಮುಂಚೆನೇ ಹತ್ತು ನಿಮಿಷ ಹಾಕಿಟ್ಟಿದ್ದೆ ನಾನು.
ಅಯ್ಯೋ ಕಾದವ ಭಾಳ. ಇದು ನಮ್ಮ ನಿವೇದಿತಾ ಮೇಡಮ್ ಅವರು ವಿಡಿಯೋ ಕಾಲಿಂಗ್ ಮಾಡಿದ್ರು ಬೆಳಗ್ಗೆ ಎದ್ದ ತಕ್ಷಣ.
ಹ್ಞೂ
ಅವ್ರಿಗೆ ನಾವು ಒಂದು ಸ್ವಲ್ಪ ಸುಸ್ತಾಗೈತಿ ಅಂತ ಅನ್ನಂಗಿಲ್ಲ ಅವ್ರಿ. ನಾವು ಬೇರೆದವ್ರೇನ್ರಿ?
ನನಗೆ ಬೈಯಾತಾರ ಅವ್ರ, ಫೋನ್ ಹಚ್ಚಿ ಹೇಳ್ಬೇಕಾಗಿರ್ತಿಲ್ಲ ನೀನು.
ಹ್ಞೂ ಫೋನ್ ಹಚ್ಚಬೇಕಿಲ್ಲ ನೀವು, ನೀವು ಫೋನ್ ಯಾಕೆ ಹಚ್ಚಲ್ಲ ನನಗೆ, ನನಗೆ ಒಂಥರ ಆಗ್ಬಿಡತ್ತಿ ಅಂತ ಒಂದು ಟಿ ವಿಯಾಗ ನೋಡಕತ್ತಾರ. ವಿಡಿಯೋ ಕಾಲ್ ಒಳಗೆ ತೋರಿಸಿದ್ರು ವಿಡಿಯೋ, ಇದು ನಮ್ಮ ವಿಡಿಯೋ ಹಾಕ್ಯಾರ ಟಿ ವಿ ಒಳಗೆ, ಅದನ್ನ ನೋಡಾಕತ್ತಾರ.
ಹ್ಞೂ ಹ್ಞೂ
ನೋಡಿ ಅದನ್ನ ಅಷ್ಟಕ್ಕೆ ಜುಮ್ ಇಟ್ಟಾರ ನಂದು ಫೋಟೋ ಬಂದಿದ್ದ. ನೋಡ್ರಿ ನಿಮ್ಮ ಮುಖ ಹೆಂಗೆ ನೋಡ್ತೀನಿ ನಾನು ಅಂತೇಳಿ ಅಂದು ನಮ್ಗೊಂಥರ ಎನರ್ಜಿ ಇದ್ದಂಗೆ ನೀವು ಅಂತಂದು. ಅಯ್ಯೋ ಮೇಡಮ್ಮ ನೀವು ನನಗೆ ಎನರ್ಜಿ ಇದ್ದಂಗೆ ರೀ ಅಂತಂದೆ ನಾನು.
ಹ್ಞೂ
ಹಂಗೆಲ್ಲ ಏನು ಅನ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮಿಂದ ಸಾವಿರಾರು ಲಕ್ಷ ಗಂಟ್ಲೆ ಜನ ಅದಾರ, ನೀವು ಯಾಕೆ ಇದು ಮಾಡ್ಕೊಳಕತ್ತೀರಿ, ಚಿಂತೆ ಯಾಕೆ ಮಾಡಾಕತ್ತೀರಿ ನೀವು ಅಂತ ಅಂದ್ ಭಾಳ ಅಂದ್ರೆ ಭಾಳ ಚಂದ ಮಾತಾಡ್ತಾರಮ್ಮ ಅವ್ರು.
ಹ್ಞೂ
ಭಾಳ ಇದನ್ನ ಮಾತಾಡಿದ್ರು. ಮತ್ತೆ ನಿಮಗೆಲ್ಲ ಕೇಳಿದ್ರು ನೀವು ಮನ್ಗಿದ್ರಿ ಅವಾಗ.
ಈಗ ಮತ್ತೆ ಹಚ್ಚಿದ್ರಲ್ಲ.
ಹಾಂ ಹಚ್ಚಿದ್ರು ಬಿಡ,
ಹ್ಞೂ
ನಾನು ಹಚ್ಚಿದ್ದೆ.
ಮನ್ಗಿದಾರ್ರಿ ಅವ್ರು ಅಂತಂದೆ. ಹಾಂ ಅರ್ಶಿ ಹಚ್ಚಿದ್ಲು.
ಹಚ್ಚಿ ಹಚ್ಚಿದ್ಲು.
ಹ್ಞೂ ಹಂಗ ಕಾಲು ನೋಸ್ತದ ಬಿಡು ಮೇಡಮ್ ಇನ್ನು ಅಂತಂದೆ ನಾನು.
ಇರ್ಲಿ ಬಿಡು.
ಇರಲಿ ಕಡಿಮೆ ಆಗ್ತಾವು, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ಬೇಜಾರ ಮಾಡ್ಕೊಳಕ್ ಹೋಗ್ಬೇಡ್ರಿಪ್ಪ ನೀವು, ಬೇಜಾರಾದ್ರೆ ನನಗೂ ಬೇಜಾರಾದಂಗೆ ಆಗುತ್ತಾ ಅಂತ ಹೇಳಂದ್ರೆ. ಇಲ್ಲ ರೀ ಮೇಡಮ್ ಬೇಜಾರ ಏನು ಮತ್ತೆ ಇದ್ದಿದ್ದಲ್ಲ ಮದ ಹಂಗ ಚಿಂತಿಗೆ ಮನುಷ್ಯ ಒಂದು ಅರ್ಧ ಏಳಿಗಾಗಂಗಿಲ್ಲ ಚಿಂತಿಗೆನ ಹಂಗ.
ಹ್ಞೂ
ಮತ್ತೆ ಆದ್ರನ್ನ ಬೇಜಾರ ಮಾಡ್ಕೊಂಡೆ ನನ್ನ ಫ್ರೆಂಡ್ಸ್ ಎಲ್ಲ ಬೇಜಾರಾಗ್ಬಿಡ್ತಾರೆ. ನಾ ಬೇಜಾರ್ಲಿಂತ ಮಾಡಿದ್ದ ವಿಡಿಯೋನ ನೋಡಂಗಿಲ್ಲ ಯಾರು, ನಾನು ಬೇಜಾರಾಗಿನಿ ಅಂತ ಹೇಳಂದ್ರ ಹಂಗ ಆಗ್ಬಿಡೈತಿ. ಹಂಗಾಗಿ ನಾನು ಸ್ವಲ್ಪ ಎನರ್ಜಿ ತೊಗೊಂಡು ಎನರ್ಜಿ ತೊಗೊಂಡು ಹಂಗ ಇದು ಮಾಡ್ತಿರ್ತೀನಿ.
ಹಂಗೆ.
ಆದ್ರೂ ಲಾಸ್ಟ್ಗೆ ಅದು ಅಗದಿ ಮಿಕ್ಕಿ ಬಂದಾಗ ಬೇಜಾರನ ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ.
ಹ್ಞೂ ಇರ್ಲಿ ಬಿಡು ಮಮ್ಮಿ, ನಿಮ್ಮ ಮನ್ಯಾಗ ಚಿಂತೆ ಮಾಡ್ತಿ, ಹುಬ್ಳಿಗಾರ ಹೋಗೊಂಬಾ.
ಹುಬ್ಳಿಗೆ ಹೋಗೋಣ?
ಹ್ಞೂ ನಾ ಕರ್ಕೊಂಡು ಹೋಕ್ಕಿನ್ ಬಾ.
ಹುಬ್ಳಿಗೆ ಹೋಗಕ್ಕ ನೀ ಕರ್ಕೊಂಡು ಹೋಗ್ತೀಯ?
ಅರ್ಶಿ ನಡಲ್ಲಿ, ಅರ್ಶಿಗೆ ಬಿಟ್ಟು ಹೋಗೋಣ ಬಾ.
ಅರ್ಶಿಯನ್ ಪರೀಕ್ಷೆ ಅದಾವ ಇವತ್ತು, ಎರಡು ಪರೀಕ್ಷೆ ಅದಾವ ಮೈಕಿಯನ್ನು.
ಆಕಿಗೆ ಮತ್ತೆ ನಾ ಕರ್ಕೊಂಡು ಹೋಗೋಣ ತಗೋ.
ಮತ್ತೆ ಇದನ್ನ ತೊಗೊಂಬರ್ದೈತಲ್ಲವ, ಏನದು ಸುರ್ಕುಮ್ ಸಾಮಾನು ತರ್ಬೇಕಲ್ಲ ಇನ್ನು, ಅವಾಗ ಆಕಿ ನಾನು ಹೋಗ್ತೀವಿ.
ಹ್ಞೂ
ಇವತ್ತೇನು ಆಕಿ ಅಯ್ಯಪ್ಪ ಸುಮ್ ಕುಂದ್ರ, ಅದು ಬೇಡ,
ನಾನು ಅವತ್ತೊಂದು ಡ್ರೆಸ್ ನೋಡಿದ್ನಲ್ಲ, ಅದನ್ನ ತಂದು.
ಇದಂಕ್ರ ಬರೀ ಇಂಥದ್ದು ನೋಡಿದ ಆ ಡ್ರೆಸ್ ಈ ಡ್ರೆಸ್.
ಅದು ಭಾರಿ ಐತಿ, ರೇಟ್ ಜಾಸ್ತಿ ಐತದು ಬೇಡದ. ಈಗ ತಗೊಂಡಿಯಲ್ಲ ಸಾಕು, ಮತ್ತೆ ನೋಡೋಣ ಅಂತ ಮುಂದೆ ಯಾವಾಗನ. ಆಕಿ ಇದು ಏನ್ರಿಪ್ಪ ಮಂಜಲಿಸದ ಓದಿದ್ವು, ಅದನ್ನ ದುಡ್ಡು ಹಂಗ ಆಕಿ ಅಕೌಂಟ್ನ ಇಟ್ಕೊಂಡ್ಬಿಟ್ಟಾಳ್ರಿ ಆಕಿ. ತಗಸ್ಕೊಟ್ಟಿಲ್ಲ ರೀ. ಮತ್ತೆ ಆಕಿ ಯಾವಾಗ ಒಮ್ಮೆ ನನಗೆ ಅಗದಿ ತ್ರಾಸ ಐತಿ ಮತ್ತೆ ತುಂಬೋದಿಲ್ಲ ಅಂತ ಒಂದ್ ಸಾವಿರ ತಗಸ್ಕೊಟ್ಟಾಳ್ರಿ ಅದ್ರೊಳಗ್ರಿ. ಉಳ್ಕಿದ್ ಹಂಗ ಇಟ್ಕೊಂಡಾಳ. ಇವತ್ತು ಹೋಗೋಣ ಬಾ ಅಮ್ಮ, ನಾನು ಏನೋ ಡೈಲಿ ಉಡಾಕ್ ಸೀರೆ ಕೊಡಿಸ್ತೀನಿ ಅಂತ ಬಾ ಅಮ್ಮ ನಾನು ನಿನಗ, ನೀನು ಅಷ್ಟೆಲ್ಲಾ ಮಾಡಿದಿ ಅಂತ ಹೇಳ ಅಂದಾಳ.
ದಾದಿ ಜಾಕತ್ ಮಾಮೆ
ಯಾಕೋ ದೊಡ್ಡ ಮನಸ್ಸು ತಗೊಂಡಾಳ್ರಿ ನಮ್ಮ ಆರಿಫ ಇವತ್ತು.
ಹ್ಞೂ
ಆರಿಫ
ಅವ್ನ್ ಜಾಕ.
ಹ್ಞೂ ಹ್ಞೂ
ದೊಡ್ಡ ಮನಸ್ಸು ತಗೊಂಡಿಯಲ್ಲಮ್ಮ ಅಂದ್ರ ಆಕಿ ಕಿವಿ ಓಲೆ ತಗೋಬೇಕಂತಂದ, ಆಕಿ ಕಿವಿ ನೋವು ಆಕತ್ತಾರ ಇಂಥವು ಪಾಸಿ ಬಿಟ್ಕೊಳ್ಳೋದ್ರೊಳಗ ಅಂದ್ರ. ಹಂಗಾಗಿ ಅಮ್ಮ ನಾನು ಇನ್ನೊಂದ್ ಸ್ವಲ್ಪ ಹಂಗ ಹತ್ತರ ಆಗಲಿ ಇಪ್ಪತ್ತು ರೂಪಾಯಿ ಜಮಾ ಇಟ್ಕೊಂಡು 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 ನಾನು ಕಿವಿ ಓಲಿ ತಗೊಂತೀನಿ ಅಂದ್ಲ. ಅವು ನೋಡಿದ್ರಿ ಇವತ್ತು ದುಬಾರಿ ಅದಾವ ಬಿಡ್ರಿಪ್ಪ, ಅವು ಸಸ್ತಾತ್ ಬರಂಗಿಲ್ಲ ಇಲ್ರಿ ಅವು. ಅದಕ್ಕೆ ಇವತ್ತು ಇಲ್ಲ ತಂದು ಹೋಲ್ ಬಿಡಿ, ಬೇಡ ರೀಪ.
ಎಲ್ಲ ನೀನ ಮಾತಾಡತ್ತಿ ನೋಡವ, ನಾ ಸುಮ್ಮನೆ ಕೇಳಾತೀನಿ.
ಹೌದವ್ವ ಇವ ಮತ್ತು ನೀನು ಅದನ್ನ ತಗೋಬೇಕು ಇದನ್ನ ತಗೋಬೇಕಂತ ನಮ್ಮ ಮನಸ್ಸಾಗಂಗಿಲ್ಲ. ಇದಲ್ಲ.
ಇಲ್ಲ ತಗೋ, ಏನು ತಗೋದಿಲ್ಲ ಈಗ.
ಹ್ಮ್
ಈಗ ರಂಜಾನ್ ಎಲ್ಲ ಮುಗಿಲಿ.
ಅರ್ಶಂಕರ್ ತನ್ನ ಕಡೆ ಇಟ್ಕೊಂಡಿದ್ವು ಅಂಕರ್ ಸಾಯಂಕಾಲ ಆಕಿ ರೋಜೆ ಬಿಡ ಮುಂದೆ ಎಲ್ಲ ತೊಗೊಂಬಂತವ್ ಪಾಪ. ಡೈಲಿ ಒಂದ್ ಎರಡ್ ಮೂರ್ ತರ ಐಟಮ್ ತಗೊಂಬಂದಾಳ ಆಕಿ ರೋಜೆ ಬಿಡ ಮುಂದ.
ಹ್ಮ್
ಅದು ಇದು ಅಂತ ಹೇಳಂದ ಹಣ್ಣು ಹಣ್ಣು ಬೇಕಾಕಿ ಮೊದ್ಲ ಹಣ್ಣು ಅಂತ ಹೇಳಂದೆಲ್ಲ. ಜಾಣ್ರದಾರಿಪ್ಪ ನನ್ನ ಮಕ್ಳು ಎರಡು ನೋಡ್ರಿ. ಈಗ ಆಕಿ ಹೋಗಂಬಾ ಅಮ್ಮ, ಮತ್ತೆ ಬೇಜಾರ ಮಾಡ್ಕೊಂಡ್ ಕುಂದ್ರಬೇಡ ನೀನು, ಹುಬ್ಳಿ ಹೋಗ್ಬರಂಬಾ, ಮೈಂಡ್ ಫ್ರೆಶ್ ಆಕೈತಿ ಅಂತ ಅನ್ನಕತ್ತಾಳ್ರಿ. ನೋಡ್ತೀನಿ ರೀ, ನೀರೊಂದು ಬಿಡ್ತಾರೋ ಏನು ನಾಳೆ ಬರ್ತಾವೋ ನಮಗೂ ಗೊತ್ತಿಲ್ಲ ರೀ. ನೋಡಿ ಹೋಗಿ ಬರ್ತೀನಿ. ಇನ್ನೂ ಕೆಲಸ ಇಲ್ಲ, ಇನ್ನು ಏನು ಇನ್ಮ್ಯಾಗ ಕೆಲಸ ಮಾಡ್ಬೇಕು. ಇನ್ನು ಬಾಂಡೆ ಅದಾವು, ಅಡಿಗೆ ಎಲ್ಲ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹರಿಪ ಅದು ಅನ್ನ ಒಗ್ಗರಣೆ ಹಾಕಿ ಮೊದಲು, ಅನ್ನ ಮತ್ತೆ ಕೆಟ್ಟು ಹೋಗ್ಬಿಡ್ತದ. ಹಾಂ, ಅನ್ನ ಒಗ್ಗರಣೆ ಹಾಕ, ಬಾಂಡೆ ಗಿಂಡೆ ಬೇಕಾದ್ರೆ ನಾ ತೊಳ್ಕೊಂಬಂದಿರ್ತೀನಿ.
ಹ್ಮ್.
ನಮಗೊಬ್ರು ಫೋನ್ ಮಾಡಿದ್ರಮ್ಮ, ಮಮತಾ ಲಕ್ಷ್ಮಣ್ ಅಂತೇಳಿ ಅಂದ್ರೆ ಅವ್ರಿಗೆ ಮದುವೆ ಆಗಿ ಐದು ವರ್ಷ ಆಗೈತ್ರಿ, ಮಕ್ಳಾಗಿಲ್ಲ ಅಂತಮ್ಮ, ಅದಕ್ಕೆ ಉಡಿ ಕಟ್ರಿ ಅಂತೇಳಿ ಅಂದ್ರೆ ಅವ್ರಿಗೆ ಆದಷ್ಟು ಬೇಗ ಮಗು ಆಗಲಿ ಅಂತೇಳಂದು ಉಡಿ ಕಟ್ರಮ್ಮ.
ಹಾಂ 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 ಲಕ್ಷ್ಮಣ
ಮಮತಾ ಲಕ್ಷ್ಮಣ್ ಅಂತಂದ್ರೆ.
ಮಮತಾ ಲಕ್ಷ್ಮಣ ಅವ್ರಿಗೆ ಇಬ್ಬರಿಗೆ ದಂಪತಿಗಳಿಗೆ ಮಕ್ಕಳಾಗಿಲ್ಲ.
ಹ್ಞೂ ರೀ.
ಲಘೂನ ಬಿ ಫಾತ್ಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಮಕ್ಕಳು ಕೊಡ್ಲಿವಾ, ಹೆಣ್ಣಾಗಲಿ ಗಂಡಾಗಲಿ ಕೊಡಲಿ ಅಂಥೇಳಿ ಬೇಡ್ಕೊಂಡು ಬಿ ಫಾತ್ಮಾ ಗುಡಿ ಕಟ್ಟಾಕತ್ತೀನಿ ನಾನು. ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯಾಗ ಆಶೀರ್ವಾದ ಇದ್ದ ಹಾಕವ್ವ ಮಕ್ಕಳು ಏನು ಚಿಂತೆ ಮಾಡಬೇಡನು. ಹನ್ನೊಂದು ದಿವ್ಸ ನೀರು ಕುಡಿ ಅನ್ಬೇ ಎರಡು ಹೊತ್ತು.
ಹ್ಞೂ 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 ಹ್ಞೂ
ಹಾಂ, ರಾತ್ರಿ ಒಮ್ಮೆ ಬೆಳಿಗ್ಗೊಮ್ಮೆ ಜಳಕ ಮಾಡಿದ ಕೂಡ್ಲೆ ದರ್ಗಾಕ್ಕೆ ದೇವ್ರಿಗೆ ಅದು ಹೋಗಿ ಬಂದು, ಗುಡಿಗೆ ಹೋಗಿ ಬಂದು, ಮನ್ಯಾಗ ದೀಪ ಹಚ್ಚಿ ಅಲ್ಲಿ ಹೋಗಿ ಬಂದು ನೀರು ಕುಡಿಯೋನು ಹಾಕವು ಮಕ್ಕಳು ಚಿಂತೆ ಮಾಡಬೇಡನು, ಮಕ್ಳು ಹಾಕವು ವರ್ಷ ತುಂಬ ಕೊಡ್ದಾಗ ಹೆಣ್ಣಾಗಲಿ ಗಂಡಾಗಲಿ ಆಕತಿ.
ಹ್ಞೂ ಹ್ಞೂ
ಬಂದು ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಹಣಕಾಯಿ ಮಾಡಿಸ್ಕೊಂಡು ಹೋಗನ್ ಬೇಡ್ಕೊಂತಾಗ ಏನು ಬೇಡ್ಕೊಂಡಿರ್ತಾಗ ಅವಾಗ ಉಡಿ ಕ ಅವಾಗ ತುಂಬೋದು.
ಹ್ಞೂ
ಮಕ್ಳು ಕೊಟ್ಟಿವ ನೀನು ಅಂಥೇಳಿ ಅವಾಗ ಉಡಿ ತುಂಬೋದು. ಈ ಉಡಿ ಕಟ್ಟೋದು ಈಗ ಕಟ್ತೇವಿ ಅಂತೇವಿ, ಅವಾಗ ತುಂಬ್ತೇವೆ ಉಡಿನ.
ಹ್ಞೂ ಹ್ಞೂ
ಮಕ್ಳು ಕೊಟ್ಟಿರ್ತಾರಲ್ಲ ಆಕಿ ಮತ್ತು ಉಡಿ ತುಂಬಕ್ಕಲ್ಲ. ಅದ್ರ ಸಲುವಾಗಿ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಆಗ ಆಶೀರ್ವಾದ ಇದ್ದ ವರ್ಷ ತುಂಬಿಕೊಡ್ದ ಆಕತಿ ಮಕ್ಕಳು. ಹನ್ನೊಂದು ದಿವ್ಸ ನೀರು ಕುಡಿಯೋದು, ದೀಪ ಹಚ್ಚೋದು ಮರಿಬೇಡನ್ನ.
ಹ್ಞೂ ಹ್ಞೂ
ಆ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಉಡಿ ಕಟ್ಟಾಕತ್ತೆ ನೋಡುವ ನಾನು ಕಾಗ ಬಿ ಫಾತ್ಮರಿಗೆ.
ಹ್ಞೂ ಹೆಸರು ಶಾನೂರ್ ಅಂತೇಳಂದ್ರಿ.
ಹಾಂ
ಅವರು ಸ್ವಂತ ಕೆಲಸ ಮಾಡ್ಬೇಕ್ರಿ, ಮನ್ಯಾಗ ಅವ್ರದ್ದು ರೊಕ್ಕ ಉಳಿವಲ್ದಂತ್ರಿ.
ಹಾಂ ಹಾಂ
ಹಾಗಾಗಿ ಸ್ವಲ್ಪ ಸ್ವಂತ ಕೆಲಸ ಆಗಂಗೆ ಆಗಲಿ ರೀ ಅಂತೇಳಂದು ಆಶೀರ್ವಾದ ಮಾಡಿರಿ, ಮತ್ತು ಉಡಿ ಕಟ್ರಿ. ಮತ್ತು ನನ್ನ ಮಗನ ಹೆಸರು ರಿಜ್ವಾನ್ ಅಂತಂದು ಅವನಿಗೂ ಆಶೀರ್ವಾದ ಮಾಡಿರಿ ಅಂತೇಳಂದು ಹೇಳ್ಯಾರಮ್ಮ ಅವ್ರು.
ಹಾಂ ಅವ್ರ ಹೆಸ್ರು ಏನಂದು?
ನಿನ್ನ ಫೋನ್ ಹಚ್ಚಿರಿ. ಶಾನೂರ್ ಅಂತ್ರಿ, ಶಾನೂರ್.
ಶಾನೂರು.
ಹ್ಞೂ
ಶಾನೂರು ಅನ್ನೋದು ನೋಡುವ ಅವ್ರಿಗೆ ಏನು ಮನ್ಯಾಗ ಈಡು ಬರ್ಕತ್ ಆಗೋಲ್ದಂತ, ಅವ್ರು ಸ್ವಂತ ಕೆಲಸ ಮಾಡ್ಬೇಕಂತಾಗಂತ ಅವ್ರ ಕೈ ಹಿಡಿ ತಾಯಿ ನೀನು ಅಂಥೇಳಿ ಬೇಡ್ಕೊಂಡು ಸಿದ್ದಪ್ಪಜ್ಜಗ ಬಿ ಫಾತ್ಮಾರ್ಗೆ ಅವ್ರ ಮಂದಿಯವ್ರಿಗೆ ಬೇಡ್ಕೊಂಡು ಉಡಿ ಕಟ್ಟಾಕತ್ತೀವಿ.
ಹಾಂ ರೀ.
ಅವ್ರ ಕೆಲಸ ಪಾಸ್ ಆಕತಿ, ಏನು ಚಿಂತೆ ಮಾಡಬೇಡನ್ನು. ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ಹೋಗನ್ ಬಿ, ದೇವ್ರಿಗೆ ಮನ್ಯಾಗ ದೀಪ ಹಚ್ಚಿ ದೇವ್ರಿಗೆ ಹೋಗನ್ನು, ಹೋಗಿ ಬಾ ಅನ್ನು.
ಹ್ಞೂ ಹ್ಞೂ
ಎಲ್ಲ ಹೇಳ್ದಂಗೆ ಕೆಲಸ ಪಾಸ್ ಆಕತಿ. ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಅವ ಅವ್ರ ಹರಕೆ ಕೈ ಗುಡ್ತತಿ.
ಹ್ಞೂ
ಬಂದು ಅವ್ರು ಏನು ಬೇಡ್ಕೊಂಡಿರ್ತಾಗ ಅವ್ರ ಮನಸ್ನ್ಯಾಗ ಸಿದ್ದಪ್ಪಜ್ಜಗ ಬಿ ಫಾತ್ಮಾಗ ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ ಹ್ಞೂ
ಬಂದ ಬೇಡ್ಕೊಂಡು ನಾ ಉಡಿ ಕಟ್ಟಾಕತ್ತೇನೆ ನೋಡುವ.
ಮತ್ತೊಬ್ರು ಕಮೆಂಟ್ ಇದು ಫೋನ್ ಮಾಡಿದ್ರಮ್ಮ ಸಲ್ಮಾ ಅಂತ ಅಂದ ಅವ್ರ ಫ್ರೆಂಡ್ ಅಂತ್ರಿ.
ಹ್ಞೂ
ಅವ್ರ ಮನೆಯೊಳಗೂ ಭಾಳ ಕಿರಿಕಿರಿ ಐತೆ ಅಂತ್ರಿ.
ಹಾಂ ಹ್ಞೂ
ಅವ್ರ ಹೆಸರು ಬಿಟ್ಟಾರ ಇಲ್ಲಿ ತುರ್ವಿಹಾಳ ವಿನಾಯಕ್ ಕುಮಾರ, ಆಮೇಲೆ ಕಡೆ ಕೀರ್ತನ ಅಂತಂದ್ರಿ.
ಹ್ಞೂ
ಅವ್ರಿಗೆಲ್ಲ ಒಳ್ಳೇದಾಗಲಿ, ಅವ್ರೇನು ಮನೆಯೊಳಗೆ ಕಿರಿಕಿರಿ ಇರ್ಲಾರ್ದಂಗೆ ಇರಲಿ ಅಂತೇಳಂದು ಉಡಿ ಕಟ್ಬೇಕಂತ ನೋಡ್ರಿ.
ಹಾಂ ಹಾಂ
ಹ್ಞೂ ರೀ. ವಿನಾಯಕ್ ಕುಮಾರ ಕೀರ್ತನ ಇವ್ರ ಮನೆಯೊಳಗೆ ಜಗಳ ಇರ್ಲಾರ್ದಂಗೆ ಎಲ್ಲ ಸಂತೋಷದಿಂದ ಖುಷಿಲಿಂದ ಇರಲಿ ಅಂಥೇಳಂದು.
ಹಾಂ ಅವ್ರ ಗಂಡ ಹೆಂಡತಿ ಹಾಲು ಸಕ್ಕರೆ ಜೇನು ಹೆಂಗಿರ್ಲಿ, ಅವ್ರು ಆರಾಮದಿದ್ದ ಇರಲಿ, ಅವ್ರು ಸಂತೋಷ ಆಗಿರಲಿ.
ಹ್ಞೂ ರೀ.
ಕೀರ್ತನ
ವಿನಾಯಕ್ ರೀ.
ವಿನಾಯಕ ಕೀರ್ತನ ವಿನಾಯಕ ಅವ್ರ ಮನೆಯಾಗ ಎಲ್ಲರೂ ಅವ್ರ ಮನ್ಯಾಗ ಆರಾಮದಿದ್ದ ಇರಲಿ, ಸಂತೋಷದಿದ್ದ ಇರಲಿ, ಸುಖದಿದ್ದ ಇರಲಿ, ಅವ್ರು ಬೇಡಿದ ಭಾಗ್ಯ ಸಿಗಲಿ, ಅವ್ರು ಅಂದ್ಕೊಂಡಂಗೆ ಮನ್ಸಿನ ತಕ್ಕ ಎಲ್ಲ ಅವ್ರ ಮನ್ಸಿನ ತಕ್ಕ ಆಗಲಿ, ಅವ್ರ ಮನ್ಯಾಗ ಎಲ್ಲಾರು ಸಂತೋಷ ಆಗಿರಲಿ.
ಹ್ಞೂ ರೀ.
ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ ನಾನು. ಅವ್ರಿಗೆ ಆರಾಗ ಎಲ್ಲ ಸಂತೋಷ ಆಕತಿ. ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ಒಂದು ಹೋಗನ್ಬೆ, ಮನ್ಯಾಗ ದೀಪ ಹಚ್ಚಿ ದೇವ್ರಿಗೆ ಹಚ್ಚಿ ಬಾ ಅನ್ ಹೋಗಿ ಆರಾಮದಿದ್ದ ಇರ್ತಾಗ, ಏನು ಚಿಂತಿಲ್ಲ.
ಹ್ಞೂ
ಬಂದು ಅವ್ರದ್ದೇನೋ ಆ ಹರಕೆ ಐತಿ ಮುಟ್ಟಿಸಿ ಹೋಗನ್ ಬೇಡ್ಕೊಂಡ್ ಇರ್ತಾಗ. ಅವ್ರು ಅವ್ರಿಗೇನು ಮನ್ಸಿಗೆ ಬರ್ತೈತಿ ಬೇಡಿಕೆ ಅನ್ ಬೇಡ್ಕ್ಯಂದು ಹಣ್ಕಾಯಿ ಮಾಡ್ಸೋದು, ಸಕ್ರೆ ಒತ್ಸೋದು, ಬೇಡಿಕೆ ಅನ್ನ ಬೇಡ್ಕ್ಯಂದು ಬಂದು ಹರಕೆ ಮುಟ್ಟಿಸಿ ಹೋಗನ್.
ಹ್ಞೂ
ಅವ್ರದ್ದು ಬಿ ಫಾತ್ಮಾಗ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಆರಾಮದಿದ್ದ ಇರ್ತಾಗ, ಸಂತೋಷ ಆಗಿರ್ತಾಗ, ಸುಖದಿದ್ದ ಇರ್ತಾಗ. ಅವ್ರ ಮನ್ಯಾಗ ಕಿರಿಕಿರಿ ಅನ್ನೋದು ಒಟ್ಟ ಇರಂಗಿಲ್ಲ.
ಹ್ಞೂ
ಆವ ಬೇಡ್ಕೊಂಡು ಉಡಿ ಕಟ್ಟಾಕತ್ತೆ ನೋಡುವ ನಾನು.
ಹ್ಞೂ ರೀ. ಬಾಣೆ ತೊಳ್ಕೊಂಬಂದೆಮ್ಮ.
ಹ್ಞೂ
ನಾನು ಕುಂದ್ರಿಸಿ ಹೋಗಿದ್ರಿ ಅಮ್ಮ, ನೀ ಏನು ಮಾಡ್ಬೇಕು ಹೋಗ್ಬೇಡ, ನೀನು ಸೊಪ್ಪು ಸೊಸಿಡು, ಕ್ಯಾಬೇಜ್ ಹೆಚ್ಚಿಡು ನೀನು ಸಾಕು ಅಂತೇಳಿ ಅಂದು ಕ್ಯಾಬೇಜ್ ಹೆಚ್ಚಿಟ್ಟಿನಮ್ಮ. ಇದು ಅದ್ರಾಗ ಒಂದೆರಡು ಬೆಳೆ ತೆಗಿ, ಕ್ಯಾಬೇಜ್ ಹಾಕಕ್ಕೆ ಕುದಿಯಕ್ಕೆ ಹಾಕಿ ಅಲ್ಲ ಅವನ್ನ, ಅದಕ್ಕೊಂದೆರಡು ಹಾಕು, ಇದಕ್ಕೊಂದು ಸ್ವಲ್ಪ ಹಾಕಂದ್ರೆ ಅಂದ್ರೆ ಅಮ್ಮ ಕ್ಯಾಬೇಜ್ ತಿನ್ನಂಗಿಲ್ಲಮ್ಮ. ಇದು ಮೆಂತ್ಯ ಪಲ್ಯ ಮಾಡೋಣ ಅವ್ರಿಗೆ. ಹಾಂ
ರೆಡಿ ಆದ್ರ ಮಮ್ಮಿ?
ತಲಲಿಗ್ದ ಅಂದ್ರೆ
ಮತ್ತೆ ಕರ್ಕೊಂಡ್ ಅಂದ್ಮೇಲೆ ಮತ್ತೆ ರೆಡಿ ಆಗೋದು ಬೇಡವಾ? ಆಗ್ಲಂದ್ರೆ ಬಿಡಲ್ಲ ನೀನು, ನನಗೆ ಗೊತ್ತೈತಿ. ಇತ್ತ ಮತ್ತೆ ಬೇಸ್ಕೋಬೇಕ್ರಿ ಈ ಕಡೆಯಿಂದ. ನಾನು ಹಂಗೆ ಮಾಡ್ತಾಳ್ರಿ ಈಕಿನ್ನ. ಬಿಸಿಲು ಜಗ್ಗೈತಿ, ಹೋಗಿ ಬರಂಬಾರ ಅಂತ ಅನ್ನಕತ್ತ. ಹೋಗ ನಡಿ, ಏನ ಗಂಗಾವತಿ ಒಳಗೇನ ಸೇಲ್ ಐತೆ ಅನ್ನಕತ್ತಾರಮ್ಮ.
ಗಂಗಾವತಿ ಅಲ್ವೇ, ಭಂಡಾರಿ ಒಳಗನ
ಹಾಂ, ಭಂಡಾರಿ ಅಂಗಡಿ ಒಳಗಂತ ಸೇಲ್ ಐತನಮ್ಮ?
ಹ್ಞೂ.
ಏನ ನೀನು ಅಲೌನ್ಸ್ ಮಾಡಿದ್ರವ.
ಹೌದನ್ರಿ?
ಹ್ಞೂ
ಹಾಂ ಹಾಂ, ನೋಡೋಣಂತೆ ನಡ್ರಿ. ಇವಾಗ ನೋಡ್ರಿಪ್ಪ ಹೋಗಾಕತ್ತೀವ್ರಿ ನಾವು. ಬರ್ರಿಮ್ಮ ಆರಿಫ, ಬರ್ರಿ ಬಾ ಆಸಿಫ. ಇಲ್ಲಿ ಬಂಡ ಎಸ್ ಟಿ ಭಂಡಾರಿ ಅಂಗಡಿ ಅಂತ ಹೇಳಂದೈತ್ರಿ. ಇಲ್ಲೇನೋ ಅಮ್ಮ ಸೇಲ್ ಅದಾವನ ನೋಡಂಬರ್ರಿ ಅನ್ನಕತ್ತಾರ್ರಿ. ಸೇಲ್ ಇದ್ರೆ ಓಕೆ, ಸೇಲ್ ಇರಲ್ಲ ಅಂದ್ರೆ ತಗೊಳ್ಳೇಬೇಕ್ರಿ, ತಗೊಂಡ್ ಹೋಗ್ತೀವ್ರಿ. ಹ್ಮ್ ಇಲ್ಲ ಅಮ್ಮ ನೋಡಾಕತ್ತಾರ ಕಾಟನ್ ಸೀರೆ ಒಳಗ್ರಿ, ಅವ್ರಿಗೆ ನೋಡಾಕತ್ತಾರ. ತಗೊಮ್ಮ, ಯಾವ್ದಾದ್ರು ಇಷ್ಟ ಆತಂದ್ರ ಒಂದ್ರಿ.
ಹ್ಞೂ
ಇದು ಇಷ್ಟ ಆತಂದ್ರೆ ಯಾವ್ದಾರ ಅಂತ ತಗೋರಿ. ಹಳದಿ ತಗೊಂತೀರಿ? ಬೇಡ ಹಳದಿದ್ದು.
ಬೇಡ ಬಾ.
ಕಾಟನ್ ಚಲೋ ಅದ ನೋಡ್ರಿ, ಪಿಂಕ್ ಕಲರ್ ಐತ್ ಬಿಡ್ರಿ.
ಪಿಂಕ್ ಚಲೋ ಐತೆ ನೋಡಿ.
ಅಂತ ಕಲರ್ ಅವ್ರ ಕಡೆ ಅಂತ ಕಲರ್ ಐತ್ ಬಿಡ್ರಿ, ಬಿಚ್ಚಬೇಡ್ರಿ ಅದನ್ನ. ಹಾಂ ಹಾಂ ಇಲ್ಲಿ ಇವಾಗ ಒಂದು ಸೀರೆ ತೊಗೊಂಡಿರಿ ನಾವು ಅಮ್ಮಾಗ, ಕಾಟನ್ ಸೀರೆ ಅದು. ಐತೆ ನೋಡ್ರಿ. ಆರಿಪ ಬಿಲ್ ಮಾಡಾಕತ್ತಾಳ್ರಿ ಈಗ. ಹ್ಞೂ ಅಲ್ಲಿ ಭಂಡಾರ ಅಂಗಡಿ ಒಳಗೆ ಅಮ್ಮಾಗ ತೊಗೊಂಡು ಬಂದ್ರಿ. ಇಲ್ಲಿ ನಾವು ಡೈಲಿ ಯೂಸ್ ಮಾಡೋಂಥ ಸೀರೆ ತೊಗೊಳಕ್ ಬಂದ್ರಿ ಸೇಲ್ನೊಳಗೆ ರೀ.
ಹ್ಮ್
ಇಲ್ಲಿ ನೋಡ್ರಿ ನಮ್ಗೆ ಇದು ಬೇಕಾಗಿತ್ರಿ, ಹ್ಞೂ ಟೂಟಿ ಫ್ರೂಟಿ, ಆಮೇಲೆ ಕಡೆ ಚೆರಿ. ಇದೇನು ವಿಪ್ಪಿಂಗ್ ಕ್ರೀಮ್ ಪೌಡ್ರ ನಮ್ಮ ಇದು ನಾವ ತಯಾರು ಮಾಡ್ಕೋದನ ಅದು.
ಹ್ಮ್ ನಾವ್ ಮಾಡ್ಬೇಕ್ರಿ. ಹ್ಮ್
ರೇಟ್ ಐತಮ್ಮ ಅದು, ಇರ್ಲಿ ಬಿಡು ನೋಡ. ಹಾಂ ಚಂದ ಐತಮ್ಮ. ಆರಿಫಾ ಸುಸ್ತಾತಮ್ಮ ಹೋಗಿ ಬಂದು ಮತ್ತೆ ಮತ್ತೆ ಎಲ್ಲೂ ಅಡ್ಡಾಡಿಲ್ಲ ನೋಡ್ ನಾವು.
ಹಾ ಸಕ್ಕೇತವ. ಹ್ಮ್
ಅಲ್ಲೇ ಅದೊಂದು ಅಂಗಡಿ, ಅದೊಂದು ಅಂಗಡಿ, ಅದೊಂದು ಅಂಗಡಿ. ನಮ್ಮನ್ ಸೀರೆ ಚೆನ್ನಾಗೈತಲ್ಲ, ಕಾಟನ್ ಸೀರೆ ಎಷ್ಟು ಚೆನ್ನಾಗೈತೆ ನಾವು.
ಚಂದ ಐತಿ,
ಅದೇ ಇಂಥ ಕಲರ್ ಇದ್ದಿಲ್ಲಮ್ಮ ನಿಮ್ಮ ಕಡೆ, ಕಲರ್ ಇದ್ದಿಲ್ಲಮ್ಮ, ಮಸ್ತ್ ಐತಮ್ಮ ಇದು ಸೀರೆ, ಬಾದಾಮ್ ಕಲರ್ ಅಮ್ಮ ಇದು.
ಹೌದಾ?
ಹ್ಞೂ ಬಿಳಿದ್ ಬಿಳಿದ್ ಅಂತೀರಿ ನೀವು, ಬಿಳಿದಿಲ್ರಿ ಇದು, ಬಾದಾಮ್ ಕಲರ್ ಐತಿ, ಚೆನ್ನಾಗೈತಿ. ಅದೇ ಚೆನ್ನಾಗೈತಿಲ್ಲ ಅಲ್ಪ ಅದು.
ಚಂದ ಐತಿ. ಹ್ಮ್
ಚೆನ್ನಾಗಿ ಡೈಲಿ ಉಡಾಕ ನೋಡ್ರಿಪ್ಪ. ಇದು ನಮ್ಮ ಆರಿಫನ್ ಡ್ರೆಸ್ ಇದು. ಇದು ಆರಿಫ ತಗೊಂಡ್ ನೋಡ್ರಿ,
ಹ್ಞೂ, ಚಂದ ಐತೆ ನೋಡಿ.
ಚಂದ ಐತಿ. ಹಾಂ ಮಸ್ತ್ ಐತಿ.
ಮಸ್ತ್.
ಇವು ನನ್ನ ಸೀರೆ ಡೈಲಿ ಉಡಾಕ. ಇವು
मैं साड़ी लेकर देखपा
ಈ ಗುಟ್ಟಿನಲ್ಲ ರೀಪ ಇಂಥದ
ಹ್ಮ್ ಹೌದು, ನೀವು ತೀನ್ ಬೋರಾಣಿ ಅಂತೀರಲ್ಲ, ಇದೇ ಚಂದ ಐತಿ ಸೀರೆ ಬಾ.
ತೀನ್ ಬುರಣಿ ಚಾರ್ ಬುರಣಿ ಅಂತ ಇದು ಚೆನ್ನಾಗೈತಲ್ಲ.
ಕಾಟನ.
ಹ್ಮ್
ಇದು ಒಂದು ಹ್ಮ್ ಡೈಲಿ ಉಡಾಕ ಎರಡು ಸೀರೆ ತಗೊಂಡು.
ಹ್ಞೂ.
ಆಮೇಲೆ ಕಡೆ ಇದು ಸಣ್ಣೊಂದು ಸಹನಂದಿದು
ಹ್ಮ್
ಈ ಡ್ರೆಸ್ ಕೆಂಪುದು ಚೆನ್ನಾಯ್ತದ.
ಹ್ಮ್ ಹ್ಮ್
ಮತ್ತೆ ಮುಗೀತು, ಮತ್ತೇನೈತಿ ಏನಿಲ್ಲ. ಇವಾಗ ಹುಬ್ಳಿಲಿಂದ ಬಂದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರಿ. ರೆಸ್ಟ್ ಮಾಡಿದ್ಮೇಲೆ ಆರಿಫ ಏನನ್ನಕತ್ತ, ಅಮ್ಮ ನಾವು ಕಸ್ಟರ್ಡ್ ಐಸ್ ಕ್ರೀಮ್ ಮಾಡೋಣ ಬಾ ಅಂದ್ರೆ ಮೊನ್ನೆ ನೋಡಿ ಚಾಕು ಬಾರ್ ಮಾಡಾಕತ್ತಿದ್ವಿ, ಆಗಿದ್ದು ರೀ ಅವು. ಅವತ್ತೆಲ್ಲ ಹುಡುಗರು ಮತ್ತು ರೋಜಾ ಇದ್ದು ತಿಂದ್ಬಿಟ್ರು, ನಾವು ಏನು ತಲೆ ಕೆಡಿಸಲು ತಿನ್ ತಿನ್ರಿವಾ ಅಂತ ಹೇಳಿದ್ರಿ. ಎಲ್ಲ ತಿಂದು ಆಯ್ ಮಾಡಿದ್ರು. ಇವತ್ತು ಹಂಗೆ ಮಾಡಲ್ರಿ, ಇವತ್ತು ತೆಗೆದಿಟ್ಬಿಡ್ತೀವಿ ರೀ. ತೆಗೆದಿಟ್ಟು ಆಗಿದ್ಮೇಲೆ ಬಂದಾಗ ಕೊಡ್ತೀವಿ ಬೇಕಂದ್ರೆ. ಅದು ಆಗೋವರೆಗೂ ನಾವು ವೇಟ್ ಮಾಡ್ತೀವಿ ರೀ. ಹಾಗಾಗಿ ಇವತ್ತು ನಾನು ಐಸ್ ಕ್ರೀಮ್ ಎದ್ರದ್ದು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಕಸ್ಟರ್ಡ್ ಐಸ್ ಕ್ರೀಮ್ ಮಾಡ್ತೀನಿ ನಾನು. ಹಾಗಾಗಿ ನಾನು ಟೂಟಿ ಫ್ರೂಟಿ ಅವೆಲ್ಲ ಏನೇನು ಬೇಕಂತ ನೋಡಿ ಎಲ್ಲ ತೊಗೊಂಬಂದೀನಿ ರೀ. ಇವತ್ತು ಹುಬ್ಳಿ ಒಳಗೆ ಇಲ್ಲೇನು ಸಿಗೋದೇ ಇಲ್ಲ ರೀ ಇಲ್ಲಿ. ಹಾಂ ಹಂಗಂತೇಳಿ ಅಲ್ಲೇ ತೊಗೊಂಬಂದಿನಿ. ಇವಾಗ ಅರ್ಧ ಲೀಟ್ರ್ ಹಾಲಿಂದ ನಾನು ಮಾಡ್ತೀನಿ ರೀ. ಈ ಕಾಯಕ್ಕೆ ಇಟ್ಬಿಡನ್ರಿ ಒಂದು ಹಾಲು.
ಹಾಲು ಕಾಯ್ಕಿಟ್ಟಿ ಮಮ್ಮಿ,
ಹ್ಞೂ ಹಾಲು ಕಾಯ್ಕಿಟ್ಟಿನಮ್ಮ. ಇನ್ನೂ ಇದನ್ನ ಹಚ್ಚಿಲ್ಲ, ಗ್ಯಾಸ್ ಹಚ್ಚಿಲ್ಲಮ್ಮ ಇನ್ನು.
ಗ್ಯಾಸ್ ಹಚ್ಚ.
ಹಾಂ ಕಡ್ಡಿ ಪಟ್ಟಿ ಹುಡುಕತ್ತಿದ್ದೆ, ಕಡ್ಡಿ ಪಟ್ಟಿ. ಹಾಂ ಇದು ಸ್ವಲ್ಪ ಇದು ಸ್ವಲ್ಪ ಬಿಸಿ ಆಗ್ಲಮ್ಮ. ಆಮೇಲೆ ಕಡೆ ಕಸ್ಟರ್ಡ್ ಪೌಡ್ರ್ ಕಲಸಿಡಕ್ಕೆ ಹಾಲು ಬೇಕು ಒಂದು ನಾಲ್ಕೈದು ಟೀ ಸ್ಪೂನ್ ಅಷ್ಟೇ, ಅವ್ನು ತೊಗೊತೀನಿ.
ಹ್ಮ್
ಇಲ್ಲಿ ಎರಡು ಚಮಚ ತೊಗೊತೀನಿ ರೀ ನಾನು.
ಎರಡು ಚಮಚ ಅಂದ್ರೆ ಸಾಕು, ರಗಡಾಗತ್ತೆ ರೀ. ಯಾಕಂದ್ರೆ ನಾನು ಅರ್ಧ ಲೀಟ್ರಿನ ಹಾಲಿಂದ ಮಾಡಾಕತ್ತೀನಿ ರೀ, ಹಾಗಾಗಿ ಎರಡು ಟೀ ಸ್ಪೂನ್ ಅಷ್ಟು ಸಾಕು. ಸ್ವಲ್ಪ ಹಾಲು ಬಿಸಿ ಆದವು ನಾವು ಹಾಕೊಂಬಿಡೋಣ ರೀ. ಈಗ ಹಾಲು ಹಾಕೊಂಡು ಇಷ್ಟು ಹಾಲು ಹಾಕ್ಕೊಂಡು ಇದನ್ನು ಚಲೋ ಗಂಟಿರ್ಲಾರ್ದಂಗೆ ಮಿಕ್ಸ್ ಮಾಡೋಣ ರೀ. ಇದು ನೋಡ್ರಿ ಇವಾಗ ಹಾಲು ಕುದಿಯಾಕತ್ತಾವ. ಆದರೂ ಕುದಿಬೇಕ್ರಿ ಒಂದು ಹತ್ತು ಹದಿನೈದು ನಿಮಿಷ ಹಾಲು ಗಟ್ಟಿ ಆಗ್ಬೇಕ್ರಿ. ಹಾಂ, ಮಂದಾಗ ಆಗ್ಬೇಕ್ರಿ ಇವು.
ಮಂದಾಗ್ಬೇಕು ಮಮ್ಮಿ ಹಾಲು.
ಅಲ್ಲಿವರೆಗೂ ಕುದ್ಸನ್ರಿ ಸಣ್ಣ ಉರಿ ಇಟ್ಕೊಂಡ್ರಿ. ನೀವು ಯಾವ ಹಾಲಾದ್ರೂ ನಡೀತೈತ್ರಿ, ಯಾವ ಹಾಲಾದ್ರೂ ತಗೋರಿ. ಇದು ಆಕಳದ್ದು ಹಂಗೆ ಕೊಡ್ತಾರಲ್ರಿ, ಅವ ಆದ್ರಂತೂ ಇನ್ನೂ ಚಲೋ ಇರ್ತಾವ್ರಿ. ಇವು ಪ್ಯಾಕೆಟ್ ಹಾಲು ತೊಗೊಂಡ್ರಿ ನಾನು. ಇದನ್ನು ಸ್ವಲ್ಪ ಹೊತ್ತು ಕುದಿಸ್ಬಿಡನ್ರಿ ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಹಾಲು ಕುದ್ದು ಕುದ್ದೆಲ್ಲ ಕೆನೆ ಎಲ್ಲ ನೋಡ್ರಿ ಹೆಂಗೆ ಕೆನೆ ಆಗೈತೆ ಅಂತ ಅಂದ. ಇವಾಗ ಇದಕ್ಕೆ ಏನು ಆ್ಯಡ್ ಮಾಡೋಣಪ್ಪ ಅಂತ ಹೇಳಿದ್ರೆ ಸಕ್ಕರೆ ಹಾಕೊಂಬಿಡನ್ರಿ. ಸಕ್ಕರೆ ಹೆಚ್ಚು ಕಡಿಮೆ ನೋಡಿ ಹಾಕೊಳಕ್ಕಾಗತ್ತೆ ರೀ, ಭಾಳ ಸಿಹಿ ಆದ್ರೂ ಚೆನ್ನಾಗಿ ಅನ್ಸಂಗಿಲ್ಲ ರೀ. ಹಾಗಾಗಿ ಒಂದು ನಾಲ್ಕು ಟೀ ಸ್ಪೂನ್ ಅಷ್ಟು ಹಾಕೀನಿ ನಾನು ಸಕ್ಕರೆ ಅಷ್ಟೇ ರೀ. ನೀವು ನೀವು ಯಾವ ರೀತಿ ಸಕ್ಕರೆ ಯೂಸ್ ಮಾಡ್ತೀರಿ ಆ ಥರ ಹಾಕೋರಿ, ಟೇಸ್ಟ್ ಪ್ರಕಾರ ಹಾಕೋರಿ ನೀವು.
ನಿಮ್ಮ ಟೇಸ್ಟ್ ಪ್ರಕಾರ.
ಇದು ಸ್ವಲ್ಪ ಕುದ್ಸನ್ರಿ ಸಕ್ಕರೆ ಎಲ್ಲ ಕರ್ಗೋವರ್ಗು. ಇವಾಗ ನೋಡ್ರಿ ಹಾಲು ಸಕ್ಕರೆ ಸಮೇತ ಕುದ್ಬಿಟ್ಟವ್ರಿ ಮತ್ತೊಂದು ಐದು ನಿಮಿಷ ಹತ್ತು ನಿಮಿಷ. ಈಗ ಕಸ್ಟರ್ಡ ಏನು ಮಿಲ್ಕ್ ಒಳಗೆ ನಾನು ಮಿಕ್ಸ್ ಮಾಡಿಟ್ಟಿದ್ನಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ಥರ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡೋಣ್ರಿ. ಇಲ್ಲತ್ತಂದ್ರೆ ಗಟ್ಟಿ ಆಗ್ಬಿಡತ್ರಿ, ಮತ್ತೆ ಗಂಟು ಗಂಟು ಆಗುತ್ತೆ ಅದು. ಅದಕ್ಕೆ ಇದನ್ನ ಚೆನ್ನಾಗಿ ತಿಕ್ಕಿ ಬರೋವರೆಗೆ ಅಂದರೆ ಗಟ್ಟಿ ಆಗೋವರೆಗೂ ಕುದ್ಸನ್ರಿ. ಈಗ ಅದು ಎಲ್ಲ ಇದು ಹಸಿ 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 ಇರ್ತೈತ್ರಿ, ಇಲ್ಲತ್ತಂದ್ರೆ ಜಲ್ದಿ ಬಂದ್ ಮಾಡಿಬಿಟ್ರಿ ನಾವು ಕಸ್ಟರ್ಡ್ ರೀ. ಹಾಗಾಗಿ ಚಲೋ ಪಳ ಪಳ ಅಂತ ಹೇಳಿ ಕುದಿಬೇಕ್ರಿ ಅದು, ಆ ಥರ ಕುದ್ಸನ್ರಿ. ಈಗ ಇಲ್ಲಿ ನೋಡ್ರಿ ಇವಾಗ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಕುದ್ಸಾಕತ್ತೇನ್ರಿ. ಈಗಿನ ಈ ನಮ್ನಿ ಆಗೈತ್ರಿ. ಈಗ ಈ ಥರ ಗಟ್ಟಿ ಆಗೈತೆ ನೋಡ್ರಿ. ಇದು ಇನ್ನೂ ಒಂದು ಐದು ನಿಮಿಷ ಕುದ್ಸನ್ರಿ ಇದನ್ನ. ಇದು ಚಲೋ ಈ ಥರ ಮಾಡೋಣ, ಗಂಟು ಗಂಟೆ ಇರ್ಲಾರ್ದಂಗೆ ಹಿಂಗೆ ಈ ಥರ ಕೈ ಆಡ್ಕೊಂತನ ಇನ್ನೊಂದು ಐದು ನಿಮಿಷ ಕುದಿಸ್ಕೊಂಬಿಡನ್ರಿ ಸಾಕು. ಹ್ಞೂ ಇವಾಗ ನೋಡ್ರಿ ನಮ್ದು ಕಸ್ಟರ್ಡ್ ಐಸ್ ಕ್ರೀಮ್ ಮಾಡೋ ಅಂತ ಬೆಟ್ರ್ ಕರೆಕ್ಟ್ ಆತ್ರಿ ಈಗ ಇದು, ಹೌದಿಲ್ಮ?
ಹ್ಞೂ ಹ್ಞೂ
ಇಳಿಸ್ಕೊಂಬಿಡೋಣ ಕೆಳಗಿದ್ನ. ಈಗ ಸಾಕ್ರಿ ಇಷ್ಟು, ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ. ಈ ಥರ ಆಗಿರ್ಬೇಕ್ರಿ ಅದು. ಸ್ವಲ್ಪ ತಣ್ಣಗೆ ಆಗ್ಬೇಕ್ರಿ ಈಗ ಇದು. ಕೆಳಗೆ ಇಳಿಸ್ಕೊಂಡು ತಣ್ಣಗೆ ಮಾಡಕ್ಕೆ ಸ್ವಲ್ಪ. ಹ್ಞೂ ಈ ಥರ ಕೈ ಆಡಿದ್ರೆ ಅಂದ್ರೆ ತಣ್ಣಗಾಗತ್ತನ, ಹೌದಿಲ್ಲ?
ಹಂಗೆ ಬಿಡು ಮಮ್ಮಿ, ಒಂದು ಹತ್ತು ನಿಮಿಷ.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಮಲ್ಲಯ್ಯದಂಗೆ ಆತೆಲ್ಲ ಪೂರ ಕುದ್ದು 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 ನೋಡಿ.
ಗಂಟೆ ಗಂಟೆ ಆಗತ್ತೇನದು? ಹ್ಞೂ
ಈಗ ಮಿಕ್ಸಿ ಹಾಕ್ಬೇಕಲ್ಲ ಮತ್ತದು.
ಹ್ಞೂ ಗಟ್ಟಿ ಆಗ್ಬೇಕು ಇದು, ತಣ್ಣಗಾಗಲಿ ಪೂರಾ.
ಹ್ಞೂ ಹ್ಞೂ ತಣ್ಣಗಾಗದು ಜಾರಿಗೆ ಹಾಕ್ಬೇಕಿನ್ನ ಅದನ್ನು. ಇಲ್ಲಿ ನೋಡ್ರಿ ಇವಾಗ ಇದು ತಣ್ಣಗೆ ಆಗ್ಬಿಟ್ಟೈತಿ. ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸಿ ಮಾಡ್ಕೊಂಬಿಡನ್ರಿ. ಸ್ವಲ್ಪ ಜಾರ್ ಹಾಕೊಂಡು ಒಂದು ಎರಡು ಸಲ ಹಾಕತ್ತೀನಿ ರೀ. ಇದು ಆರಿಫಾಗ ಮಿಕ್ಸಿ ಮಾಡ್ಕೊಡುವ ಅಂತ ಹೇಳಿ ಮಾಡ್ಕೊಂಬರಲ್ರಿ. ಈಗ ಮಿಕ್ಸಿ ಹಾಕೋತಿ ಆರಿಫ ಇದನ್ನ? ಹ್ಞೂ ಹಾಕೊಂಬರ್ಬಾ ಆರಿಫಾ.
ಹ್ಞೂ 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 ಎಷ್ಟು ಹಿಡಿತೈತೆ ಅಷ್ಟು ಹಾಕ್ತೀನಿ.
ಮಿಕ್ಸಿ ಹಾಕಿದಮ್ಮ. ಐಸ್ ಕ್ರೀಮ್ ಡಬ್ಬ ಐತಲ್ಲ ಅದ್ರ ಹಾಕ್ತೀಯಾ? ಹಾಂ ಹಾಕಿಬಿಡಮ್ಮ. ಹ್ಞೂ ಹಾಕಿ ಹಿಡಿಬೋದು ನೋಡು.
ಇದಾ
ಹ್ಞೂ ಹಿಡಿತೈತೇನು?
ಹಿಡಿತವೆ.
ಹಿಡಿತಲ್ಲ.
ಹಾಂ,
ಹಾಂ ನೋಡೋಣ, ಫ್ರಿಜ್ನೊಳಗಂತ ಇಡೋಣಮ್ಮ. ಎಷ್ಟು ದಿನ ಗಟ್ಟಿ ಆಗೈತೆ ವೇಟ್ ಮಾಡೋಣ.
ಇಲ್ಲ ಮಮ್ಮಿ, ಈಗ ನಾನು ಪಾ ಫುಲ್ ಫಾಸ್ಟ್ ಹಿಡ್ದು ತಗೋ ಇದು.
ಹಾಂ ಫಾಸ್ಟ್ ಹಿಡ್ತೀನಿ ಫಾಸ್ಟ್ ಹಿಡ್ತೀನಿ ಅಂದ್ ಅವತ್ತೆಲ್ಲ ಇದ್ದದ್ದು ಐಸು ಕರಿ ಹೊಂಟೈತೆ. ಹೆಂಗೆ ಇಟ್ಟಿರಿ ನೀವು?
ಇಲ್ಲ ಇಲ್ಲ, ಅದು ಯಾರ ನಡಕ್ ಹಿಂಗೆ ಗೊತ್ತ ಯಾರ ಅದಕ್ಕೆ ಹಂಗೆ
ಏನೈತೇನವ ಪೂರ ಅದ್ರೊಳಗೆ ಇದ್ದಿದ್ದ ಐಸ್ ಎಲ್ಲ ಹೋಗ್ಬಿಟ್ಟೈತಿ. ನೀರಾಗಿ ನೀರಾಗಿ ನೋಡಿದಿಲ್ಲ ಅಲ್ಲೆಲ್ಲ ನಿಮ್ಮೆಲ್ಲ ಹಾಸಿಗೆಲ್ಲ ತೋದವು ರಾತ್ರಿ ತೋದಿದ್ವಿಲ್ಲ ಅವು, ಅಲ್ಲಿದೆಲ್ಲ ಐಸಿನ ನೀರೆಲ್ಲ ಬಿದ್ದು ಬಿದ್ದು ಮತ್ತು ಹಾಗಾಗಿ ಅವು ಇದನ್ನ ಆಗಿಲ್ಲ, ಐಸ್ ಕ್ರೀಮ್ ಆಗಿದ್ದಿಲ್ಲ ಅದು.
ಹ್ಞೂ
ಅವತ್ತು ಹೆಸ್ರಿನ ತೆಗೆದು ನೋಡಿದಾಗ ಆಗಿದ್ದು, ಆದ್ರೆ ನಮಗೆ ಚಾಕೋಬಾರ್ ಮಾಡೋಕ್ಕಾಗಲಿಲ್ಲ ಅವತ್ತು. ಹ್ಞೂ ನೋಡ್ರಿಪ್ಪ, ಇದ್ರೊಳಗೆಲ್ಲ ಹಾಕಿಲ್ಲರಿಗೆ.
ಅದು ಹಿಂಗೆ.
ಈಗೇನು ಟ್ಯೂಟಿ ಫ್ರೂಟಿ ಏನಾರ ಹಾಕ್ತೀನಿ ಈಗ? ಬೇಡ, ಗಟ್ಟಾಗಿದ್ಮೇಲೆ ಹಾಕ್ತೀಯಾ?
ಹ್ಞೂ ಹ್ಞೂ ಗಟ್ಟಿಯಾಗಲಿ ಯಾವಾಗ ಹಾಕ್ತೀನಿ.
ಹ್ಞೂ ಗಟ್ಟಾಗಿದ್ಮೇಲೆ ಹಾಕೊಂತ ಮುಚ್ಚಿಬಿಡು. ಹ್ಞೂ ಹಾಕಿಬಿಡು,
ಇವಾಗ ಇದು ಮುಚ್ಚಿ ಫ್ರೀಜರ್ದೊಳಗೆ ಇಟ್ಬಿಡೋಣ.
ಇಟ್ಬಿಡು.
ಯಾವಾಗ ಆಕೈತೆ ಅವಾಗ ತೆಗೆದು ತಿನ್ನೋಣ.
ಹ್ಞೂ ಗಟ್ಟ ಮುಚ್ಚಿಬಿಡು. ಹಾಂ ಜಾನ.
ಗಟ್ಟಾಗಿ.
ಇಲ್ಲೇನು ಇವು ಎಣ್ಣೆ ಸಿಡಿಸ್ಕೊಂಡ್ಯಾ ನಮ್ಮ ಇವನ್ನ?
ಹ್ಞೂ
ಅಯ್ಯೋ ಅಯ್ಯೋ, ಒಗ್ಗರಣೆ ಕೊಡೋ ಮುಂದೆ ಸಾರೋದಿಲ್ಲ.
ಇದು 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 ಎಣ್ಣೆ ಸಿಡಿಸ್ಕೊಂಡಿದ್ದು ಹೋಗವಲ್ತದ.
ಚಲೋ ಎಣ್ಣೆ ಸಿಡಿಸ್ಕೊಂಡಿ ಬಿಡುವ ನೀನು. ಹೋಗಲ್ತ ನೋಡ್ಲಿದ್ರ ಹೆಂಗೆ ಕಾಣತೈತಿ.
ಹ್ಞೂ ಏ ಎಣ್ಣೆ ಸಿಡಿಸ್ಕೊಂಡಿದ್ದು ನೋಡ್ರಿ, ಕಲ್ಲಿ ಕುಂತು ಬಿಟ್ಟೈತಿ.
ಹ್ಞೂ
ಇವಾಗ ಇಲ್ಲಿ ನೋಡ್ರಿ, ನಮ್ದು ಫ್ರೀಜರ್ದೊಳಗೆ ಇದನ್ನು ಇಟ್ಬಿಡೋಣ್ರಿ. ಚಾ ಕುಡಿಯತಿ ಮಮ್ಮಿ? ಯಾರು ಮಾಡಿಕೊಟ್ರ?
ಅರ್ಶಿಯ
ಅರ್ಶೆ ಮಾಡಿಕೊಟ್ಟ? ಚಲೋ ಆತ್ ಬಿಡು. ಆಕೆ ಅರ್ಧ ಬೈತಾಳ, ಅರ್ಧ ಮಾಡ್ಕೊಡ್ತಾಳ, ಅರ್ಧ ಹೊಡಿತಾಳ.
ಇಲ್ಲ ಇಲ್ಲ, ಸುಮ್ಮನೆ ಮಾಡ್ಕೊಟ್ಟ ಆಕಿ. ಯಾಕಂತ ಎದುರಾಕಿ ಒಟ್ಟು ಬಾಡೆ ನಾವು ತಿಕ್ಕಿನಿ ಇವತ್ತು.
ಹ್ಞೂ ಹ್ಞೂ ರಾತ್ರಿ ಮತ್ತೆ ಹಾಕೋ ತಡಿವಾ.
ಹ್ಞೂ ಹ್ಞೂ ಖುಷಿಯನ?
Wait for watching.
ಸ್ವಲ್ಪ ಕಾಯಿ.
ಅದು ಮತ್ತೆ
ಹ್ಞೂ ಸಫರ್ ಫಲ್ ಮಿಠ ಹೋತಾ ಅಂತ.
ಮೀಠಾ ಆತಾನೆ, ಭಾಂಡೆ ಹೋತಾಯ್. ಮಮ್ಮಿ, ಇದು ಸ್ವಲ್ಪ ಸ್ವಲ್ಪ ಐಸ್ ಆಗೈತಿ, ಆಮೇಲೆ ಬರು ಬಂದೈತಿ.
ಹ್ಞೂ
ಸೇಮ್ ನಾನು ಇಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿದೆ, ಸೇಮ್ ಐಸ್ ಕ್ರೀಮ್ ಫ್ಲೇವರ.
ಹ್ಞೂ ಹೌದಾ? ಇನ್ನೇ ಮಿಕ್ಸಿಗೆ ಹಾಕಿ ಬಂದ.
ಹ್ಞೂ, ಇನ್ನೂ ಮಿಕ್ಸಿಗೆ ಹಾಕ್ಬೇಕ್ರಿ ಇದು.
ಹ್ಞೂ ಇನ್ನೇ ಮಿಕ್ಸಿಗೆ ಹಾಕಿ ಹೊಳ್ಳಿ ಇಟ್ಬಿಡು.
ಹಾಂ ಹಾಂ ಹಾಂ
ಬೆಳಗ್ಗೆ ಎಲ್ಲ ಮಟನ್ ರೈಸ್ ಆಗಿರ್ತೈತಿ. ಹ್ಞೂ ಹಾಕಿದಾರಿಪ್ಪ ಮತ್ತೆ ಮಿಕ್ಸಿಗೆ.
ಹ್ಞೂ
ಹ್ಞೂ ಮುಚ್ಚಿಟ್ಬಿಡಿ. ಬೆಳಗ್ಗೆನ ಮಟನ್ ಹಾಕೈತಿ.
ಈಗ ಬೆಳಗ್ಗೆ ಪಾಲದ ಮಾಡೋ.
ಹ್ಞೂ ಫಾಲೋದ ಮಾಡ್ತೀಯಾ?
ಹ್ಞೂ.
ಮಾಡಂತವು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.